ನಮಸ್ಕಾರ. ನಾನು ಈ ನಾಭದ್ರಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕನಾಗಿ 2008ರಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆ 1989ನೇ ಇಸ್ವಿಯಿಂದ ಪ್ರಾರಂಭ ಆಗಿ 1990-91ರಲ್ಲಿ ಮೊದಲನೇ ಬ್ಯಾಚ್ ಆರಂಭ ಆಯಿತು. ಅದಾದ ನಂತರ 2014ನೇ ಇಸ್ವಿಲಿ ನಮ್ಮ ಸಂಸ್ಥೆ ಸರ್ಕಾರದ ಅನುದಾನಕ್ಕೆ ಒಳಪಡ್ತು. 2014ನೇ ಇಸ್ವಿಯಿಂದ ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ನಂತರ ನಮ್ಮ ಸಂಸ್ಥೆ ನಿರಂತರವಾಗಿ 2014ರ ನಂತರ ನಿರಂತರವಾಗಿ 400 ಮಕ್ಕಳ ಸಂಖ್ಯೆಯನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥ ಒಂದು ಕನ್ನಡ ಮಾಧ್ಯಮ ಶಾಲೆ. ಇಡೀ ಪಾಂಡವಪುರ ತಾಲೂಕಿನಲ್ಲಿ 400 ಮಕ್ಕಳನ್ನು ಹೊಂದಿರತಕ್ಕಂಥ, ನಿರಂತರವಾಗಿ 10-11 ವರ್ಷದಿಂದ ನಿರಂತರವಾಗಿ ಮುಂದುವರ್ಸ್ಕೊಂಡು ಬಂದಿರತಕ್ಕಂಥ ಸಂಸ್ಥೆ ಅಂದರೆ ನಮ್ಮ ಸಂಸ್ಥೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ನಮ್ಮ ಸಂಸ್ಥೆ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ನಾವು ಇದು ಯಾಕೆಂದರೆ ಸರ್ಕಾರದ ಅನುದಾನಕ್ಕೆ ಒಳಪಟ್ಟ ಮೇಲೆ ಸರ್ಕಾರದಿಂದ ಕೇವಲ ಶಿಕ್ಷಕರ ಸಂಬಳ ಬಿಟ್ಟು ಸರ್ಕಾರದಿಂದ ಯಾವುದೇ ಅನುದಾನ ಬರ್ದೇ ಸಂಸ್ಥೆ ಬೆಳವಣಿಗೆ ಸ್ವಲ್ಪ ಕಷ್ಟ ಸಾಧ್ಯ. ಈ ಅನುದಾನಿತ ಶಾಲೆದ ಎಲ್ಲ ಸಮಸ್ಯೆ ಏನಪ್ಪ ಅಂದರೆ ಸರ್ಕಾರದಿಂದ ಕೇವಲ ಬಿಸಿಯೂಟ ಬರುತ್ತೆ ಮತ್ತು ಸರ್ಕಾರಿ ಶಿಕ್ಷಕರಿಗೆ ಸಂಬಳ ಬರುತ್ತೆ ಅನ್ನೋದೊಂದು ಬಿಟ್ಟರೆ ಈ ಸಂಸ್ಥೆ ಬೆಳವಣಿಗೆಗೆ ಯಾವುದೇ ಅನುದಾನ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ, ನಮ್ಮ ಆಡಳಿತ ಮಂಡಳಿಯವರು ಅವ್ರ ಕೈಯಿಂದ ಎಷ್ಟು ಸಾಧ್ಯನೋ ಸ್ವಂತ ಜಾಗ ತೆಗೆದು ಒಂದಷ್ಟು ಕಟ್ಟಡ ನಿರ್ಮಾಣ ಮಾಡಿ ಒಂದು ಏನು ಗ್ರಾಮೀಣ ಮಕ್ಕಳಿಗೆ ಒಂದು ಒಳ್ಳೆಯ ಸೇವೆಯನ್ನು ಮಾಡಬೇಕು ಅನ್ನೋ ಸದುದ್ದೇಶದಿಂದ, ಯಾವುದೇ ಲಾಭದ ಉದ್ದೇಶ ಇಲ್ಲದೇ, ಇವತ್ತು ಶಿಕ್ಷಣ ಸಂಸ್ಥೆ ಅಂದರೆ ಕೇವಲ ಕೇವಲ ಲಾಭಕ್ಕೋಸ್ಕರ ಮಾಡುವಂಥ ಈ ದಿನಗಳಲ್ಲಿ ಇಲ್ಲಿ ಈ ಗ್ರಾಮೀಣ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಕೇವಲ ಒಂದು ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅವ್ರ ಕೈಲಿ ಆದಷ್ಟು ಮಟ್ಟಿಗೆ ತಮ್ಮಿಂದ ಹಣ ಹಾಕಿ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದರು. ಅಂಥ ಸಂದರ್ಭದಲ್ಲಿ ನಮಗೆ ರಾಘವನವರು 2010ನೇ ಇಸ್ವಿಲಿ ಆಕಸ್ಮಿಕವಾಗಿ ಒಂದು ಸಲ ನಮ್ಮ ಶಾಲೆಗೆ ಬರ್ತಾರೆ. ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಂಸ್ಥೆಯ ಮಕ್ಕಳೆಲ್ಲ ಒಂದು ಆ್ಯಕ್ಟಿವಿಟೀಸ್ ನೋಡಿ ಒಂದು ಅಲ್ಲಿಯ ಬಹುಮಾನವನ್ನು ವಿತರಣೆ ಮಾಡಿ ಹೋಗ್ತಾರೆ. ಅದಾದ ನಂತರ ನಾವು ಅವ್ರನ್ನೇನು ಅಷ್ಟೊಂದು ಸಂಪರ್ಕ ಮಾಡೋ ಪ್ರಯತ್ನವನ್ನು ಮಾಡೋದಿಲ್ಲ. ಆದರೆ 2022ನೇ ಇಸ್ವಿಲಿ ಅವರೇ ಒಂದು ಸಲ ಇಲ್ಲೆಲ್ಲ ಭೇಟಿ ರಸ್ತೆ ಹೋಗ್ಬೇಕಂದ್ರೆ ಈ ಶಾಲೆಗೆ ಭೇಟಿ ಕೊಡಬೇಕು ಅಂತೇಳಿ ಅವರೇ ನಮ್ಮನ್ನ ನಮ್ಮ ಮನೇಲಿದ್ದ ರಜಾ ಇದ್ದಂಥ ಸಂದರ್ಭದಲ್ಲಿ ಅವರೇ ಬಂದು ನಮ್ಮ ಶಾಲೆಗೆ ನಮ್ಮನ್ನ ಮುಖ್ಯ ನಮ್ಮ ಸೆಕ್ರೆಟರಿ ಅವ್ರನ್ನ ಮತ್ತು ನಮ್ಮನ್ನೆಲ್ಲ ಬರೋಕೆ ಹೇಳ್ತಾರೆ. ಬಂದು ನೋಡಿ ಏನು ನಿಮ್ಗೆ ಏನು ಬೇಕು ಅಂತ ಅವರೇ ವಾಲಂಟ್ರಿ ಕೇಳ್ತಾರೆ. ಆವಾಗ ನಾವು ಒಂದು ಶೌಚಾಲಯದೊಂದು ನಮ್ಮಲ್ಲಿ ಬಹಳ ಸಮಸ್ಯೆ ಇದ್ದದ್ದು ಅಂದರೆ ಶೌಚಾಲಯ ಸಮಸ್ಯೆ. ಆಗ ಶೌಚಾಲಯ ಒಂದು ಆಗಬೇಕು ಅಂತ ಹೇಳಿದಾಗ 4.5 ಲಕ್ಷ ಹಣ ನೀಡಿ ಅದೊಂದು ಶೌಚಾಲಯ ಮೊಟ್ಟ ಮೊದಲ ಬಾರಿಗೆ ಅದೊಂದು ಶೌಚಾಲಯವನ್ನು ಅವ್ರು ನಮಗೆ ನಿರ್ಮಾಣ ಮಾಡಿಕೊಡ್ತಾರೆ. ಅದಾದ ನಂತರ ಮತ್ತೆ ಬಂದು ನಾವು ಇನ್ನೊಂದು ಕಾರ್ಯಕ್ರಮಕ್ಕೆ ಬಂದಾಗ ಅವರೇ ಅವ್ರ ಪ್ರತಿ ಸಲನೂ ಅವರೇ ಹೇಳಿರೋದು. ಈ ಸಲನೂ ಮತ್ತೆ ಇದೊಂದು ಕೊಠಡಿ ಒಂದು ಆಫೀಸ್ ರೂಮ್ ಬೇಕು ಅಂತೇಳಿ ಕೇಳಿದಾಗ ಅದಕ್ಕೂ 4 ಲಕ್ಷ ಹಣ ನೀಡಿ ಅದೊಂದು ಕೊಠಡಿಯನ್ನು ಕಟ್ಕೊಟ್ರು. ಅದೇ ವೇದಿಕೆ ಮೇಲೆ ಅದು ಶಾಲಾ ವಾರ್ಷಿಕೋತ್ಸವ ಸಮಾರಂಭ ವೇದಿಕೆ 3 ವರ್ಷ ಆಯಿತು. ಅವತ್ತು ವೇದಿಕೆ ಮೇಲೆ ಸರ್ಕಾರದ ಅನುದಾನಕ್ಕೆ ಒಳಪಟ್ಟ 7 ಜನ ಶಿಕ್ಷಕರು ಹೊರತುಪಡಿಸಿ ಉಳಿದಂತೆ ನಮ್ಮ ಸಂಸ್ಥೆಯಿಂದ ಕಾರ್ಯನಿರ್ವಹಿಸಿರ್ತಕ್ಕಂಥ 6 ಜನಕ್ಕೆ ಅವರು ಗೌರವಧನವಾಗಿ ನಮ್ಮ ಸಂಸ್ಥೆ ನೀಡ್ತಾರೋ ಹಣದ ಜೊತೆಗೆ ನಾನು ಪ್ರತಿ ವರ್ಷ ನನ್ನ ಕಡೆಯಿಂದ 2,000 ರೂಪಾಯಿ ಪ್ರತಿ ತಿಂಗಳು 2,000 ರೂಪಾಯಿ ಕೊಡ್ತೀನಿ ಅಂತೇಳಿ 6 ಜನಕ್ಕೆ ನಿರಂತರವಾಗಿ 3 ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ಇಂಥ ಒಂದು ಕೆಲಸ ನಾವು ಯಾರೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಾದ ನಂತರ ನೆಕ್ಸ್ಟು ಒಂದ್ಸಲ ಕೊಠಡಿ ರೂಮ್ಗಳಿಗೆ ಬಂದು ನಿಮ್ಗೆ ಏನಾದ್ರು ಫರ್ನಿಚರು ಮತ್ತು ಫ್ಯಾನ್ ಎಲ್ಲ ಇದ್ದಲ್ಲಿ ಎಷ್ಟೊಂದು ಸೆಕೆ ಆಗ್ತಿದೆ, ಮಕ್ಕಳಿಗೆಲ್ಲ ಫ್ಯಾನ್ ಎಲ್ಲ ಬೇಕಲ್ವ ಅಂತೇಳಿ ಅವರ ಫ್ಯಾನ್ ವ್ಯವಸ್ಥೆ ಮಾಡಿಸ್ಕೊಡ್ತಾರೆ. ಮತ್ತೆ ಮತ್ತೆ ಒಂದು 1,10,000 ರೂಪಾಯಿನ ಹಣದಲ್ಲಿ ಡೆಸ್ಕ್ಗಳು ಮಾಡಿಸ್ಕೊಟ್ರು. ಇದನ್ನೆಲ್ಲ ಮಾಡಿಸ್ಕೊಟ್ರು. ನೆಕ್ಸ್ಟು ಮತ್ತೆ ಕಳೆದ ಬಾರಿ ಈ ವರ್ಷ ಸ್ವತಂತ್ರ ದಿನಾಚರಣೆಗೆ ಬಂದಿದ್ದರು. ಆ ಸ್ವತಂತ್ರ ದಿನಾಚರಣೆಗೆ ಬಂದಾಗ ನಾವು ಸುಮ್ಮನೆ ಸರ್ UPS ಬೇಕು ಮತ್ತು ಒಂದು ಪ್ರಿಂಟರ್ ಬೇಕು ಸರ್ ಅಂತ ನಾನೊಂದು 50,000 ರೂಪಾಯಿಂದು ಒಂದು ಅವಶ್ಯಕತೆ ಇದೆ ಸರ್ ಅಂತ ಕೇಳಿದೆ. ನೀವು ಅದಕ್ಕಿಂತ ಮುಖ್ಯವಾಗಿ ಆ ಶಿಥಿಲಾವಸ್ಥೆಯಲ್ಲಿರೋ ಕೊಠಡಿಗಳನ್ನ ನೀವು ಸರಿ ಮಾಡಿಸ್ಕೊಳ್ಳಿ, ಅದನ್ನು ಬೇಕಂದ್ರೆ ಯಾವಾಗ ಬೇಕಂದ್ರೂ ಮಾಡ್ತೀನಿ, ಇದನ್ನು ಸರಿ ಮಾಡಿಸ್ಕೊಳ್ಳಿ ಅಂತ ಅವರೇ ಸ್ವಇಚ್ಛೆಯಿಂದ ಹೇಳಿ ಅದಕ್ಕೊಂದು ಎಸ್ಟಿಮೇಟ್ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಎಸ್ಟಿಮೇಟ್ ಮಾಡಿಸ್ಕೊಡಿ ಅಂತ ಬೆಂಗ್ಳೂರಿಗೆ ಹೋದರು. ಬೆಂಗ್ಳೂರಿಗೆ ಹೋಗಿ ಅಲ್ಲೇ ಬೆಳಗ್ಗೆಗೆ ಫೋನ್ ಮಾಡಿದ್ರು, ಎಸ್ಟಿಮೇಟ್ ಆಯ್ತಾ ಅದು ಅಂತ. ಎಸ್ಟಿಮೇಟು ಸರ್ ಇನ್ನೂ ಆಗಿಲ್ಲ ಸರ್, ಬೇಗ ವ್ಯವಸ್ಥೆ ಮಾಡಿಸ್ಕೊಡಿ ಅಂದರು. ಅದಾದ ಅವರು ನನ್ನ ಎಸ್ಟಿಮೇಟ್ 7,48,000 ರೂಪಾಯಿ ಎಸ್ಟಿಮೇಟು ಮಾಡಿಕೊಟ್ಟೆ. ಅವರು ಮತ್ತೆ ಅದಕ್ಕೆ ಏನು ರಿಮಾರ್ಕೆ ಹೇಳಿಲ್ಲ, ಆಯಿತು 7,48,000 ಸರಿ ರೆಡಿ ಮಾಡಿಸಿ ಅವ್ರೆ ಅಂತೇಳಿ ಫಸ್ಟು 3 ಲಕ್ಷ, 3.5 ಲಕ್ಷ ಇಂಜಿನಿಯರ್ಗೆ ನೇರವಾಗಿ ಹಣ ಹಾಕಿದ್ರು. ಈಗ ಅದು ಕೊಠಡಿ ಶಿಥಿಲಾವಸ್ಥೆಯಲ್ಲಿದ್ದಂಥ ಕೊಠಡಿಗಳು ತುಂಬ ಸೌಂದರ್ಯವಾಗಿ ಕಾಣುವಂತೆ ಮಾಡಿಕೊಟ್ಟವ್ರೆ. ನಿಜವಾಗ್ಲೂ ನಮ್ಮ ಸಂಸ್ಥೆಗೆ ಅವರೊಬ್ಬರು ದೈವಾಂಶ ಸಂಭೂತರು ಅಂತ ಹೇಳಿದ್ರೆ, ಮತ್ತು ಜೊತೆಗೆ ನಮ್ಮ ಸಂಸ್ಥೆ ಆಧುನಿಕ ನಿರ್ಮಾತೃ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ನಮ್ಮ ಸಂಸ್ಥೆ ಇಲ್ಲಿ ನಮ್ಮ ಒಂದು ಎಲ್ಲ ಮ್ಯಾನೇಜ್ಮೆಂಟ್ ಅವರು, ನಮ್ಮ ಆಡಳಿತ ಮಂಡಳಿಯವರು ನಿಜವಾಗ್ಲೂ ಅವ್ರ ಕೈಲಾದಷ್ಟು ಸೇವೆ. ನಾವು ಇವತ್ತು ನಮ್ಮ ಸಂಸ್ಥೆ 400 ಮಕ್ಕಳು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಸಂಸ್ಥೆಯವರ ಸೇವೆಯನ್ನು ನಾವು ಖಂಡಿತ ಮರೆಯಂಗಿಲ್ಲ. ಯಾಕೆಂದರೆ ಎಲ್ಲ ಲಾಭಕ್ಕೆ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಯಲ್ಲಿ ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ಕೇವಲ ನಮ್ಮ ಬಡವರ ಮಕ್ಕಳ ಸೇವೆಗೋಸ್ಕರ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏನೆಲ್ಲ ಅವ್ರು ಶ್ರಮ ಹಾಕಿ ಮಾಡಿದ್ರೋ ಆ ಒಂದು ಇದರಿಂದ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಇಷ್ಟು ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಇಷ್ಟು ಮಕ್ಕಳು, ಅದು ಕನ್ನಡ ಮೀಡಿಯಮ್ ಅಂದರೆ ಇವತ್ತು ಎಲ್ಲರೂ ಕನ್ನಡ ಮಾಧ್ಯಮ ಅಂತಂದರೆ ಎಲ್ಲ ಮೂಗು ಮುರಿದು ಹೋಗುವಂಥ ಸಂದರ್ಭದಲ್ಲಿ ಇಲ್ಲ ಈ ಶಾಲೆಯಲ್ಲಿ ಓದಿಸಿದ್ರೆ ಒಳ್ಳೆಯ ಶಿಕ್ಷಣ ಸಿಗ್ತದೆ ಅಂತ ನಮ್ಮ ಮೇಲೆ ನಂಬಿಕೆ ಇಟ್ಟು ಬರೋದಕ್ಕೆ ಸಾಧ್ಯ ನಮ್ಮ ಆಡಳಿತ ಮಂಡಳಿ ಒಂದು ಕಡೆ ಆದರೆ, ಈಗ ನಮ್ಮ ಅರವಿಂದ್ ರಾಘವನವರು ಒಂದು ಕಡೆ ಅಂತೇಳಿ ಹೇಳ್ಬೋದು. ನಿಜವಾಗ್ಲೂ ಅವರು ಕೊಡ್ತಾ ಇರ್ತಾರೆ ನಮ್ಮ ಶಾಲೆಗೆ ಸಲ್ಲಿಸ್ತಾ ಇರ್ತಕ್ಕಂಥ ಸೇವೆ ಮತ್ತು ಅವ್ರ ಕೊಡುಗೆಗಳನ್ನ ನಾವು ಯಾವತ್ತೂ ಮರೆಯಂಗಿಲ್ಲ. ಅದ್ರ ಜೊತೆಗೆ ಕೇವಲ ನಮ್ಮ ಶಾಲೆ ಅಂತಲ್ಲ, ಇಡೀ ತಾಲೂಕಿನಲ್ಲಿ ಈಗ ನನಗೆ ತಿಳಿದ ಮಟ್ಟಿಗೆ ಈ ವರ್ಷ 60 ಅಂಗನವಾಡಿ ಕೇಂದ್ರಗಳಿಗೆ 55,000 ರೂಪಾಯಿ ಹಣವನ್ನು ಕೊಟ್ಟಾರೆ ಅಂತಂದು ಕೊಟ್ಟವ್ರೆ ಅಂತಂದದ್ದು ಈಗ ನಮಗೆ ತಿಳಿದು ಬಂದಿರೋದು. ನಮ್ಮ ಇಡೀ ತಾಲೂಕಿನ 60 ಅಂಗನವಾಡಿ ಕೇಂದ್ರಗಳಿಗೆ, ಇಂಥ ನಮ್ಮ ಸಂಸ್ಥೆಯಂಥ ಸಂಸ್ಥೆಗಳಿಗೆ ಬೇಕಾದಷ್ಟು ಶಾಲೆಗಳಿಗೆ ಅವರು ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ. ಅದರಲ್ಲೂ ವಿಶೇಷ ಕಾಳಜಿಯನ್ನು ನಮ್ಮ ಸಂಸ್ಥೆ ಮೇಲೆ ಅವ್ರಿಗೆ ಇದೆ. ನಿಜವಾಗ್ಲೂ ಅವರ ಈ ಒಂದು ಕೊಡುಗೆಗೆ ನಾವು ಋಣ ತೀರ್ಸೋಕ್ಕಾಗದಷ್ಟು ಭಾರವನ್ನು ನಾವು ಹೊತ್ತಿದ್ದೀವಿ. ದೇವರು ಇಂಥ ವ್ಯಕ್ತಿಗೆ ಹೆಚ್ಚು ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಜೊತೆಗೆ ಇಂಥ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿ ಇನ್ನೂ ಹೆಚ್ಚು ದೊರಕುವಂತೆ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಕೋರ್ಕೊತೀನಿ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ನಂದೀಶ್ ಅಂತೇಳಿ ಸರ್.